ಪೂಜ್ಯರಿಂದ ಆಶೀರ್ವಾದ ಪಡ್ಕೋಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ತೇನೆ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ವಿಶೇಷ ಸನ್ಮಾನವನ್ನ ಸ್ವೀಕರಿಸಿ ಅನೇಕರು ಉಪಸ್ಥಿತರಾಗಿ ಪೂಜ್ಯರಿಂದ ಆಶೀರ್ವಾದ ಪಡ್ಕೊಂಡಿದ್ದಾರೆ. ಉಳಿದಿರ್ತಕ್ಕಂಥ ಅತಿಥಿಗಳಿಗೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಸುಭಾಷ್ ಮಡಿವಾಳ್ ಸರ್ ಅವರಿಗೂ, ಅದೇ ರೀತಿ ಶರಣ ದಿಲೀಪ್ ಮಡಿವಾಳ್ ಸರ್, ಭಾಲ್ಕಿಯ ಮಡಿವಾಳ ಸಮಾಜ ಅಧ್ಯಕ್ಷರಿದ್ದಾರೆ. ಸೊ ಸಮಾಜದ ಕಾರ್ಯದಲ್ಲಿ ಅವರು ಕೂಡ ಸೇವಾ ನಿರತರಾಗಿರ್ತಾರೆ. ಜೊತೆಗೆ ನಮ್ಮ ಶರಣ ಸತೀಶ್ ಮಡಿವಾಳ್ ಸರ್ ಪ್ರಧಾನ ಕಾರ್ಯದರ್ಶಿಗಳಾಗಿ, ಜೊತೆಗೆ ವಿವಿಧ ಕನ್ನಡ ಪರ ಸಂಘಟನೆಯಲ್ಲಿ ಅವರು ಕೂಡ ಕಾರ್ಯವನ್ನ ಮಾಡ್ತಾ ಸಮಾಜಮುಖಿ ಕಾರ್ಯದಲ್ಲಿ ತೊಡಕೊಂಡಿದ್ದಾರೆ. ಜೊತೆಗೆ ಸಂತೋಷ್ ಮಡಿವಾಳ್ ಸರ್ ಅವರು ಉಪಾಧ್ಯಕ್ಷರಾಗಿ ಸಮಾಜದ ಕಾರ್ಯದಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅದೇ ರೀತಿ ಯುವಕರು ಆಗಿರುವ, ಜೊತೆಗೆ ಯಾವತ್ತೂ ಕೂಡ ಉತ್ಸಾಹದಿಂದ ಸಮಾಜದ ಕಾರ್ಯದಲ್ಲಿ ಸೇವೆಯನ್ನ ಮಾಡ್ತಕ್ಕಂಥ ಶಿವ ಮಡಿವಾಳ್ ಅವರಿಗೂ, ಜೊತೆಗೆ ಇಲ್ಲಿವರೆಗೆ ಮಾತನಾಡಿರ್ತಕ್ಕಂಥ ಬಸವರಾಜ್ ಮಡಿವಾಳ್ ಸರ್ ಅವರು ಚಿಕ್ಕಲ್ಚಂದ ಅವರಿಗೂ ಪೂಜ್ಯರಿಂದ ಸನ್ಮಾನವನ್ನು ನೆರವೇರಿಸಲಾಗ್ತಾ ಇದೆ, ಆಶೀರ್ವದಿಸಲಾಗ್ತಾ ಇದೆ. ಜೊತೆಗೆ ಈ ಕಾರ್ಯಕ್ರಮಕ್ಕೆ ನಿಜಕ್ಕೂ ಇವತ್ತು ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಅಂತ ಅನ್ಸುತ್ತೆ. ಯಾಕಂದ್ರೆ ಜಿಲ್ಲೆಯಲ್ಲಿರ್ತಕ್ಕಂಥ ಪ್ರತಿ ತಾಲೂಕುಗಳಿಂದ ಈ ವೇದಿಕೆಗೆ ಮಡಿವಾಳ ಸಮಾಜದವರು ಎಲ್ಲರೂ ಆಗಮಿಸಿದ್ದಾರೆ. ಸೊ ಗಣಪತಿ ಸಸ್ತಾಪುರ ಬಸವ ಕಲ್ಯಾಣದ ಅಧ್ಯಕ್ಷರಿದ್ದಾರೆ. ಜೊತೆಗೆ ಜಿಲ್ಲಾ ಕಾರ್ಯದರ್ಶಿಗಳಾದಂತಹ ಶಿವಕುಮಾರ್ ಮಡಿವಾಳ್ ಸರ್ ಅವರು, ಅದೇ ರೀತಿ ಧನರಾಜ್ ಮಡಿವಾಳ್ ಬೀದರ್ ಅವರು, ಸುಮಿತ್ರಾ ಮಡಿವಾಳ್ ಹುಮನಾಬಾದ್. ಸೊ ಎಲ್ರಿಗೂ ಪೂಜ್ಯರಿಂದ ಆಶೀರ್ವಾದ ಸನ್ಮಾನ ಇದೀಗ ನೆರವೇರಿಸಲಾಗ್ತಾ ಇದೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವ. ವಿಶೇಷ ಕಾರ್ಯಕ್ರಮದಲ್ಲಿ ಸನ್ಮಾನವನ್ನು ಸ್ವೀಕರಿಸತಕ್ಕಂತಹ ಎಲ್ಲ ಶರಣಜೀವಿಗಳಿಗೂ ಪರಮ ಪೂಜ್ಯರ ಬಸವಾದಿ ಶರಣರ
ಯಾದಪ್ಪಣ್ಣ ಅವರು ವೇದಿಕೆ.
ಯಾದಪ್ಪಣ್ಣ ಅವರು, ಯಾದಪ್ಪ ಮಡಿವಾಳ್ ಅವರು ತಾವು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ಶರಣರಲ್ಲಿ ವಿನಂತಿಸ್ತೇನೆ. ಯಾದಪ್ಪ ಮಡಿವಾಳ್ ಅವರಿಗೂ ಪೂಜ್ಯ ಅಪ್ಪಗಳವರಿಂದ ಇದೀಗ ಆಶೀರ್ವದಿಸಲಾಗ್ತಾ ಇದೆ. ಪ್ರತಿ ತಿಂಗಳು 22ನೇ ತಾರೀಕು ಈ ಒಂದು ಪುಣ್ಯ ನೆಲದಲ್ಲಿ ಪರಮ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಪೂಜ್ಯರ ಆಶ್ರಮದ ಪರಿಸರದಲ್ಲಿ ಮಾಸಿಕ ಶರಣ ಸಂಗಮ ಕಾರ್ಯಕ್ರಮ ನೆರವೇರ್ತಾ ಇದೆ. ಇದು 308ನೇ ಮಾಸಿಕ ಶರಣ ಸಂಗಮ ಕಾರ್ಯಕ್ರಮ. ಇದರಲ್ಲಿ ಪ್ರತಿ ಮಾಸಿಕ ಶರಣ ಸಂಗಮ ಕಾರ್ಯಕ್ರಮದಲ್ಲಿ ಒಂದೊಂದು ವಿಶೇಷ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಸಮಾಜಕ್ಕೆ ಸೇವೆಯನ್ನ ಮಾಡ್ತಕ್ಕಂಥ ಮಹನೀಯರನ್ನ ಗುರುತಿಸಿ, ಸನ್ಮಾನಿಸಿ, ಆಶೀರ್ವದಿಸಿ, ಪ್ರೋತ್ಸಾಹಿಸುವುದು ಪೂಜ್ಯರ ಕಾರ್ಯ. ಸೊ ಈ ಸಂದರ್ಭದಲ್ಲಿ ಸನ್ಮಾನವನ್ನ ಸ್ವೀಕರಿಸಿ ಪೂಜ್ಯರ ಆಶೀರ್ವಾದ ಪಡೆದಂತ ಎಲ್ಲರಿಗೂ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಶುಭವನ್ನ ಹಾರೈಸೋಣ. ಸಮಾಜದ ಕಾರ್ಯ ಯಾವತ್ತೂ ಕೂಡ ಬಸವಾದಿ ಶರಣರ ಕಾರ್ಯಕ್ಕೆ ತಮ್ಮ ಸೇವೆ ಇರಲಿ ಅಂತ ಹೇಳ್ತಾ, ಅದೇ ರೀತಿ ವಚನ ಗಾಯನವನ್ನ ಮಾಡಿರ್ತಕ್ಕಂಥ ಶರಣ ಸಂಗಮೇಶ್ ದೊಡ್ಡದಾಪುರ ವೇದಿಕೆ ಬರಬೇಕು.
ವಚನ ಗಾಯನವನ್ನ ಆರಂಭದಲ್ಲಿ ನೆರವೇರಿಸಿರುವ ಡೊಣಗಾಪುರದ ನಮ್ಮ ಸಂಗಮೇಶ್ ಭಾಲ್ಕಿ ವತಿಯಿಂದ ಎಲ್ಲ ಸಮಾಜದ ಬಂಧುಗಳು ಸೇರಿಕೊಂಡು ಈ ಒಂದು ದಾಸೋಹ ಸೇವೆಯನ್ನ, ಪ್ರಸಾದ ವ್ಯವಸ್ಥೆಯನ್ನ ಮಾಡಿರ್ತಾರೆ. ಸೊ ಅವರಿಗೆ ಅನಂತ ಶರಣಾರ್ಥಿಗಳನ್ನ ಹೇಳ್ತೇವೆ. ಜೊತೆಗೆ ಬರುವ 26ನೇ ತಾರೀಕು ಮಹಾಶಿವರಾತ್ರಿ ಇದೆ. ಈಗಾಗಲೇ ತಮಗೆಲ್ಲರಿಗೂ ಗೊತ್ತಿದೆ, ಕುಂಬಾರಗುಂಡೆ ಕಲ್ಯಾಣ ಮಂಟಪದಲ್ಲಿ ಪರಮ ಪೂಜ್ಯರ ದಿವ್ಯ ಪಾವನ ಸನ್ನಿಧಾನದಲ್ಲಿ ಶಿವರಾತ್ರಿಯ ಮಹಾದಿನದಂದು ಲಿಂಗ ಪೂಜೆ ಮಾಡ್ಕೊಳ್ತಕ್ಕಂಥದ್ದು ಅಂತ ಪುಣ್ಯ ನಮ್ಮ ಭಾಲ್ಕಿ ಜನತೆಗೆ ಲಭಿಸಿದೆ. ಸೊ ಹಾಗಾಗಿ 26ನೇ ತಾರೀಕು ಮಹಾಶಿವರಾತ್ರಿಯಂದು ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ಕೂಡ ತಾವೆಲ್ಲರೂ ಪಾಲ್ಗೊಳ್ಳಿ ಎನ್ನುವ.